ಆದರೆ ಎಲ್ಲಿಯವರೆಗೆ ನೋಡಿ ಎಚ್ ಆಂಜನೇಯ ಅವ್ರು ಮಾತಾಡೋದು ನೋಡಿ, ತಟ್ಟೆ ಇಟ್ಕೊಂಡು ನೀವು ಕಾಸು ಕೇಳಿಲ್ಲ ಅಂತಂದ್ರೆ ನೀವು ಮುಸಲ್ಮಾನರನ್ನ ಅಪೀಸ್ಮೆಂಟ್ ಮಾಡ್ತಾ ಇದ್ದೀರಂತ ತಾನೆ. ಅವ್ರು ಶಾಂತ ಚಿತ್ತರಾಗಿ ಏನೋ ನಮಾಜ್ ಮಾಡ್ಕೊಂಡು ಅವ್ರು ಎದ್ದೇಳ್ತಾರೆ, ನಿಮ್ ತರ ತಟ್ಟೆ ಇಟ್ಕೊಂಡು ಕಾಸು ಕೇಳಿಲ್ಲ ನಾಮ ಹಾಕೊಂಡು ಅಂತಂದ್ರೆ ನೀವು ಮುಸ್ಲಿಮರನ್ನ ಓಲೈಸ್ತಾ ಇದ್ದೀರಿ, ಹಿಂದೂಗಳನ್ನ ತೆಗಳ್ತಾ ಇದ್ದೀರಿ. ಈ ತರದ ಒಬ್ಬ ರಾಜಕೀಯ ನಾಯಕ ಹಿಂದೂ ಮುಸಲ್ಮಾನ ಕ್ರೈಸ್ತ ಎಲ್ಲರಿಗೂ ಕೂಡ ಅವರು ರಾಜಕೀಯ ನಾಯಕರು, MLA ಅಥವಾ ರಾಜ್ಯ ಸರ್ಕಾರ ಅಂದ್ರೆ ಏನ್ ಸರ್? ರಾಜ್ಯ ಸರ್ಕಾರ ಅಂದ್ರೆ ಒಂದು ತಂದೆ ತಾಯಿ ಇದ್ದ ಹಾಗೆ, ಸಾರ್ವಜನಿಕರು ಯಾರು ಮಕ್ಕಳಿದ್ದ ಹಾಗೆ, ಎಲ್ಲರಿಗೂ ಮಕ್ಕಳಂದ್ರೆ ಎಲ್ಲರೂ ಒಂದೇ ತರ. ಸ್ವತಃ ಎಚ್ ಆಂಜನೇಯ ಅವರು ಮಾಜಿ ಸಚಿವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ರೀ ಸರ್. ಎಚ್ ಆಂಜನೇಯ ಸರ್ ನಮಸ್ತೆ.
ಹಾಂ, ಹೇಳಮ್ಮ. ನಮಸ್ಕಾರ.
ಅದೇನ್ ಸರ್ ನಿಮ್ದು ಸ್ಟೇಟ್ಮೆಂಟ್ ನಮಾಜ್ದು?
ಏನಮ್ಮ ನಮಾಜ್ ಎಲ್ಲಿ?
ನಮಾಜ್ದು ಅವ್ರೇನ್ ಮಾಡಿದ್ದಾರೆ? ಅವ್ರು ಶಾಂತಚಿತ್ತರಾಗಿ ಮಾಡಿದ್ದಾರೆ ಪ್ರಾರ್ಥನೆ ಮಾಡೋದು, ಅವ್ರ ಶ್ರದ್ಧೆನ ನೀವು ಕಲ್ತ್ಕೊಳ್ಳಿ, ಅದೇನೋ ನಾಮ ಹಾಕೊಂಡು ತಟ್ಟೆ ಇಟ್ಕೊಂಡು ಅವ್ರೇನಾದ್ರೂ ಕೋಲ್ ಇಟ್ಕೊಂಡು ಮಾಡಿದಾರಾ ಅಂತ ಏನೋ ಹೇಳ್ತಾ ಇದ್ರಲ್ಲ,
ಹಾಂ, ಅವರು ಏರ್ಪೋರ್ಟ್ನಲ್ಲಿ ನಮಾಜ್ ಮಾಡಿದಾರೆ ಅಂದ್ರೆ ಅವ್ರು ಎಲ್ಲಿ ಹೋಗ್ತಾರೋ, ಎಲ್ಲಿ ಶಾಂತವಾಗಿರುತ್ತೋ ಅಲ್ಲಿ ಅವರು ಶ್ರದ್ಧೆಯಿಂದ ಅವರ ಪ್ರಾರ್ಥನೆ ಮಾಡ್ತಾರೆ.
ಅದು ಏನೋ ಒಂದ್ ಸ್ವಲ್ಪ ಹೇಳಿ ಸರ್. ಹ್ಮ್ ಹಾ
ಏನು ಯಾವ್ದೇ ಅದರಿಂದ ಏನಾದ್ರು ಸಾರ್ವಜನಿಕರಿಗೆ ತೊಂದರೆ ಆಯ್ತಾ?
ಹಾ ಹಂಗಂದ್ರೆ ಸರ್ ಏರ್ಪೋರ್ಟ್ ಅಲ್ಲಿ ಎಲ್ಲಂದ್ರೆ ಅಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡ್ಬೋದನ್ರಿ ಕುಂತು?
ತೊಂದರೆ ಅಲ್ಲ, ಎಲ್ಲರೂ ಅಲ್ಲಮ್ಮ, ಇವ್ರು ಮಾಡೋದು ನಮ್ಮ ನಾವೆಲ್ಲ.
ಮುಸಲ್ಮಾನ್ರಷ್ಟೇ ಮಾಡ್ಬೇಕೇನು?
ನಾನು ಹಿಂದೂ, ನಾನು ಎಲ್ಲಾರ ಹೋಗಿ ದೇವಸ್ಥಾನದಲ್ಲಿ ನಾನು ಪ್ರಾರ್ಥನೆ ಮಾಡೋದು ನನ್ನ ಧರ್ಮ, ನಂದು ಆಚರಣೆನೇ ಬೇರೆ, ಅವ್ರ ಆಚರಣೆನೇ ಬೇರೆ.
ಅವ್ರ ಆಚರಣೆ ನಮ್ಮ ಆಚರಣೆ ಎಲ್ಲ ಒಂದೇ ಸರ್. ಅವ್ರಿಗೆ ಇಡೀ ಪ್ರಪಂಚವೇ ಪೂಜಾ ಸ್ಥಳ.
ಅದು ಹೆಂಗಾಗುತ್ತೆ? ನಾವು ದೇವಸ್ಥಾನದಲ್ಲಿ ಹೋಗಿ ಪೂಜೆ ಅಲ್ಲ, ನಮ್ಮ
ನಮ್ಮಲ್ಲೂ ಅಷ್ಟೇ ಭಕ್ತ ಪ್ರಹ್ಲಾದ ಹೇಳಿಲ್ವಾ, ಇಲ್ಲಿಯೂ ಇದ್ದಾನೆ ಅಲ್ಲಿಯೂ ಇದ್ದಾನೆ ಎಲ್ಲೆಲ್ಲಿಯೂ ಇದ್ದಾನೆ ಅಂತ. ದೇವ್ರು ಎಲ್ಲಾ ಕಡೆ ಇದ್ದಾರೆ ಸರ್.
ಹಾಂ,
ನೀವ್ ಎಲ್ಲಿ ಕುಂತು ಪ್ರಾರ್ಥನೆ ಮಾಡ್ತೀರ ಅಲ್ಲಿ ದೇವ್ರು ಇರ್ತಾನೆ. ಅವ್ರದೇ ಬೇರೆ ನಮ್ದೇ ಬೇರೆ ಅಂತ ಹೇಳಕ್ಕಾಗಲ್ಲ.
ನಾವೆಲ್ಲಿ ಹಂಗೆ ಮಾಡಿಲ್ಲಲ್ಲ ಹಿಂದೂಗಳು.
ಹಾ ಹಾ
ಅಲ್ಲಲ್ಲಮ್ಮ, ಅವರು ಕೇಳಿ, ನಾನು ನೋಡಿದ್ದೀನಿ, ಹೊಲದಲ್ಲಿ ವ್ಯವಸಾಯ ಮಾಡ್ತಿದ್ರೆ ಕಾಯಕದಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು ಅವ್ನ ಮನಃಶಾಂತಿಗೋಸ್ಕರನು ಅವತ್ತ ದೇವರನ್ನ ಶ್ರದ್ಧೆಯಿಂದ ಅವನು ನೆನೆಯುವಂಥ ಕೆಲಸ ಮಾಡಿದ್ದಾನೆ.
ಮಾಡ್ಲಿ ಸರ್.
ಏರ್ಪೋರ್ಟ್ನಲ್ಲಿ ಮಾಡಿರೋದ್ರಿಂದ ಏನು ಯಾರಿಗೆ ತೊಂದರೆ ಆಗಿದೆಯಪ್ಪ ಅಂತ ನಾನು ಕೇಳ್ತಿರೋದು.
ಅದಲ್ಲ, ತಟ್ಟೆ ಕಾಸು ತಟ್ಟೆ ನಾಮ ಕೋಲು ಅಂತ ಏನೋ ಮಾತಾಡಿದ್ದೀರಾ
ಅಲ್ಲ, ಅವ್ರೇನಾರ ಹಂಗೆ ಹಿಡ್ಕೊಂಡು ಸಾರ್ವಜನಿಕರಿಗೆ ಏನಾರು ತೊಂದರೆ ಕೊಟ್ಟರೆ ಸರಿ ಅಂತ ಹೇಳಿದ್ದು.
ಅಂದ್ರೆ ಹಿಂದೂ ಧರ್ಮೀಯರು ಮಾತ್ರ ತೊಂದರೆ ಕೊಡ್ತಾರೆ, ಮುಸಲ್ಮಾನರು ತೊಂದರೆ ಕೊಡಲ್ಲ ಅಂತನಾ?
ಅಲ್ಲ, ಹಿಂದೂಗಳು ತೊಂದರೆ ಕೊಡ್ತಾರೆ ಅಂತ ಅಲ್ಲ, ಹಂಗೇನಾರು ಹಿಡ್ಕೊಂಡಿದ್ರ ಅಂತ ನಾನು ಕೇಳಿದ್ದು.
ಏನ್ ನಿಮ್ ಮಾತಿನ ಅರ್ಥ?
ಅವರು
ಅದೇ ಕೇಳಿದ್ರ ಅರ್ಥ ಅದೇ ಅಲ್ವಾ ಸರ್? ಮುಸಲ್ಮಾನರು ಶಾಂತ ಚಿತ್ತರಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಹಿಂದೂ ಧರ್ಮದಲ್ಲಿ ತಟ್ಟೆ ಕಾಸಿಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ ಅಂತ.
ಅರ್ಥ ಆಗಿರ್ತಾ ಏನಿಲ್ಲಮ್ಮ, ಅದರಲ್ಲಿ ಏನಿದೆ?
ನಿಮ್ ಮನೇಲಿ ದೇವ್ರಿಗಿವ್ರು ಇದಾರೋ ಇಲ್ಲ ಸರ್?
ಪ್ರಾರ್ಥನೆ ಅಲ್ಲಮ್ಮ, ಕೇಳಿ, ನಾಮ ಹಾಕೊಂಡು ದಾರಿ ದಾರಿಯಲ್ಲಿ ನೋಡಿದ್ರೆ ನೀವು ಬನ್ನಿ ಸಿಗ್ನಲ್ನಲ್ಲಿ ಒಂದೇನೋ ಹಿಡ್ಕೊಂಡ್ ಬಂದ್ಬಿಡ್ತಾರೆ.
ಹಾ
ಆ ಇದು ನಮಗೆ ಹೆದರಿಕೆ ಆಗ್ತೈತೆ, ಅಡ್ಡ ಓಡಿ ಬಂದ್ಬಿಡ್ತಾರೆ ಮಕ್ಕಳನ್ನ ಅವ್ರನ್ನೆಲ್ಲ ಬಿಟ್ಬಿಟ್ಟು ಹಂಗೆಲ್ಲ ಮಾಡ್ತಾರೆ.
ಹಾ ಏನಾಯ್ತು ಸರ್ ಈಗ?
ಅದು ಸರಿಯಲ್ಲ.
ಅದಾದ ಅವ್ರವ್ರ ಧರ್ಮ ಅವ್ರ ಆಚರಣೆ ಸರ್. ನಮ್ ಕಡೆ ದುರ್ಗಮುರ್ಗಿಯರ್ ಅಂತ ಬರ್ತಾರೆ ಪಾಪ, ಮೈಯೆಲ್ಲ ಹೊಡ್ಕೊಂಡು ದೇವ್ರನ್ನ ಎತ್ಕೊಂಡು ಬಂದು ದುಡ್ಡು ಕೇಳ್ತಾರೆ, ಅದನ್ನು ತಪ್ಪನ್ರಿ. ಗಂಗೆದ್ದಂತ ಬರ್ತಾರೆ, ಎತ್ತುಗಳನ್ನ ತಗೊಂಡ್ ಬಂದು ಅದನ್ನು ತಪ್ಪಂತ ಹೇಳ್ರಿ ಸರ್.
ಈಗ ಹೋಯ್ತದು, ಅದು ಯಾವ್ದೋ ಕಾಲ ಇತ್ತು.
ಅವರ ಬದುಕಿನ ವೃತ್ತಿ ಸರ್ ಅದು.
ಈಗ ಇಲ್ಲಡಮ್ಮ, ದೇವರ ಹೆಸರಿನಲ್ಲಿ ಕೇಳಿ ಬೆತ್ತಲೆ ಸೇವೆ ನಡೀತಿತ್ತು ಅನ್ನೋ ನಾವು ನಿಲ್ಸಿದ್ದೇವೆ.
ಹ್ಮ್
ಉರುಳು ಸೇವೆ ಮಾಡ್ತಿದ್ರು, ಅದೆಲ್ಲ ಬೇಡ್ರಪ್ಪ. ಬೇರೆ ಯಾರು ಬೇರೆ ಸಮುದಾಯದವ್ರು ಯಾವ ರೀತಿ ಮಾಡ್ತಾರೋ ಆ ರೀತಿ ನಿಮ್ಮ ಆಚರಣೆ ಮಾಡಿ, ಇವನ್ನೆಲ್ಲ ಅನಾಗರಿಕರ ತರ ಮಾಡಬೇಡ್ರಿ ಅಂತ ಹೇಳಿ.
ಅಂದ್ರೆ ಬೇರೆ ಸಮುದಾಯ ಮುಸಲ್ಮಾನರ ತರ ಎಲ್ಲಾರು ಎಲ್ಲಂದ್ರೆ ಅಲ್ಲಿ ಕುಂತು ಅಲ್ಲ, ನಿಮ್ ಪ್ರಕಾರ ಸರ್ ಆಂಜನೇಯ ಸರ್, ಮುಸಲ್ಮಾನರ ತರ ಎಲ್ಲಂದ್ರೆ ಅಲ್ಲಿ ಕುಂತು ನಮಾಜ್ ಮಾಡ್ಬಿಡೋಣ ಇನ್ಮೇಲೆ. ಏರ್ಪೋರ್ಟು, ರೈಲ್ವೆ ಸ್ಟೇಷನು, ಎಲ್ಲಿ ಎಲ್ಲಿ ಸಿಗ್ತೈತೋ ಸ್ಥಳ ಅಲ್ಲಿ ಒಟ್ಟು ಟ್ರಾಫಿಕಲ್ಲಿ ಕುಂತು ಮಾಡ್ಬಿಡೋಣ ಶಾಂತರಾಗಿ.
ಅಲ್ಲ, ನಮ್ಮ ಹಿಂದೂ ಧರ್ಮದಲ್ಲಿ ಅಲ್ಲಮ್ಮ, ಕೇಳ ರಾಧಮ್ಮ, ಯಾವಾಗಲೂ ಸ್ವಲ್ಪ ಸೆಕ್ಯುಲರ್ ಆಗಿ ಮಾಡಿ.
ಅದು
ನಮ್ಮ ಧರ್ಮ, ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲಾದ್ರೂ ಅಲ್ಲಮ್ಮ,
ಸರ್, ನಮಗೆ ಸೆಕ್ಯುಲರಿಸಂ ಪಾಠ ನಮ್ಗೆ ಹೇಳ್ಕೊಡ್ಬೇಡ್ರಿ ಸರ್. ಸರ್ ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆ ಸರ್. ಮುಸಲ್ಮಾನರಿಗೆ ಏನಾಗುತ್ತೋ ಅದು ಹಿಂದೂಗಳಿಗೆ ಆಗ್ಬೇಕು, ಹಿಂದೂಗಳಿಗೆ ಏನಾಗುತ್ತೋ ಅದು ಮುಸಲ್ಮಾನರಿಗೂ ಆಗ್ಬೇಕು.
ಮತ್ತೆ ಹಂಗಾಗಲ್ಲ. ಅವ್ರವ್ರಿಗೆ ಆಚರಣೆ ಅವ್ರದೇ ಬೇರೆ, ಹಿಂದೂಗಳ ನನ್ನ ಆಚರಣೆ ಬೇರೆ.
ಅವರವ್ರ ಆಚರಣೆ ಬೇರೆಯವ್ರ ಕಿರಿಕಿರಿ ಆಗಬಾರ್ದು. ಸಾರ್ವಜನಿಕ ಸ್ಥಳಗಳೆಲ್ಲ ಅಲ್ಲ ಆಗೋದು.
ಕಿರಿಕಿರಿ ಎಲ್ಲಿಂದ ಬಂತು?
ಹಂಗಾದ್ರೆ ನೀವ್ಯಾಕೆ ಸರ್, ನೀವ್ಯಾಕೆ ತಂದ್ರಿ ಸರ್?
ಅಲ್ಲಮ್ಮ, ಅಲ್ಲಿ ಏನ್ ತೊಂದರೆ ಆಯ್ತು ಹೇಳಿ. ಈಗ ಅವನ್
ಹಂಗಾದ್ರೆ RSS ನ ಗುರಿಯಾಗಿಸ್ಕೊಂಡು ನೀವ್ಯಾಕೆ ತಂದ್ರಿ?
ಏನ್ನ
ಅಲ್ಲಿ ಇಲ್ಲಿ ಸಾರ್ವಜನಿಕ ಸ್ಥಳಗಳನ್ನ ಉಪಯೋಗಿಸ್ಕೋಬಾರ್ದು, ಶಾಲಾ ಆವರಣಗಳನ್ನ, ಶಾಲಾ ಮೈದಾನಗಳನ್ನ, ಸಾರ್ವಜನಿಕ ಸ್ಥಳಗಳನ್ನ ಯಾವುದೇ ಸಂಘ ಸಂಸ್ಥೆಗಳು ತಮ್ಮ ತಮ್ಮ ಚಟುವಟಿಕೆಗಳಿಗೆ ಬಳಸ್ಕೊಳ್ಬಾರ್ದು, ಧಾರ್ಮಿಕ ಆಚರಣೆಗಳಿಗೆ ಬಳಸ್ಕೊಳ್ಬಾರ್ದು ಅಂತ ಮತ್ತೆ ರೂಲ್ಸ್ ಯಾಕೆ ತಂದ್ರಿ?
ರೂಲ್ಸ್ ಅಂದ್ರೆ ಅಲ್ಲಿ ಪರ್ಮಿಷನ್ ತಗೊಂಡ್ ಮಾಡ್ರಿ ಅಂತ ಹೇಳಿರೋದು
ಹಂಗಾದ್ರೆ ಇಲ್ಲಿ ಪರ್ಮಿಷನ್ ತಗೊಂಡಿದ್ರೆ
ಇವ್ರು ಪರ್ಮಿಷನ್ ತಗೊಂಡಿದ್ರು.
ರೇ. ಸಾಮೂಹಿಕವಾಗಿ ಸಾವಿರಾರು ಜನ ಏನು ಲಾಠಿ ಹಿಡ್ಕೊಂಡು ಹೋಗಿದ್ರು ಅವರು ಮುಸ್ಲಿಮರು ಪ್ರಾರ್ಥನೆ ಮಾಡಕ್ಕೆ.
ಅಲ್ಲಿ ನೋಡಿ, ಒಂದು ಏನಿಲ್ಲ ಅಂದ್ರೆ ಒಂದು 50-60 ಲಾಠಿ ಇಟ್ಕೊಂಡ್ರೆ ಅಷ್ಟೇನಾ?
ಮತ್ತೆ ಅಲ್ಲ, ನೀವು ಅವ್ರು ಹೋಗಿ ಅವನ ಒಬ್ಬನ ಕುಂದ್ಕೊಂಡು ನಮಾಜ್ ಮಾಡಿದ್ರೆ ಏನಾಯ್ತು ಹೇಳಿ?
ಲಾಠಿ ಇಟ್ಕೊಂಡ್ರೆ ಅಷ್ಟೇನಾ ಸರ್? ಹಾ, ಅಲ್ಲ, ನಮಾಜ್ ನಾಳೆ ನಾವು ಹೋಗ್ತೀವಿ ಸರ್ ಏರ್ಪೋರ್ಟಲ್ಲಿ.
ಏನ್ ನಷ್ಟ ಆಯ್ತು? ಯಾರ್ಯಾರು ಸಾರ್ವಜನಿಕರಿಗೆ ತೊಂದರೆ ಆಯ್ತಾ?
ನಾಳೆ ನಾವು, ಹೌದು, ಸಾರ್ವಜನಿಕ ಕಿರಿಕಿರಿ ಆಗಿದೆ. ಅದು ಏರ್ಪೋರ್ಟ್ ಸರ್. ಏರ್ಪೋರ್ಟ್ ಅಂದ್ರೆ ಏನಂತ ತಮಗೆ ಗೊತ್ತಿದೆಯಾ sir? High security zone sir ಅದು.
ಅಯ್ಯೋ ಅಮ್ಮ,
High security zone airport sir, high sensitive zone ಅದು.
ಅರೆ ಅಲ್ಲಡ, ಅವನು first ಕೇಳಮ್ಮ, ಇಲ್ಲಿ ಆ ಝೋನ್ ನಲ್ಲಿ ಅವನು ಸೆಕ್ಯೂರಿಟಿ ಮಾಡ್ಕೊಂಡು ಹೋಗಿ ಒಳಗೆ ಹೋಗಿರ್ತಾನ, ಅವನ್ನೆಲ್ಲ ಚೆಕ್ ಮಾಡಿಬಿಟ್ಟಿರ್ತಾರೆ ಅವನ್ನ.
ಏನ್ ಚೆಕ್ ಮಾಡ, ಅಲ್ಲಿ ಸೆಕ್ಯೂರಿಟಿಗಳು ನೋಡ್ತಾ ನಿಂತವ್ರೆ ಅಲ್ಲಿ. ಅವ್ರನ್ನ ಮುಟ್ಟಿದ್ರೆ ಮತ್ತೆ ಅದು ದೊಡ್ಡ ಹೊಯ್ಕೋತಾರೆ, ಅಯ್ಯೋ ನಮ್ ದರದ ಮೇಲೆ ಅಟ್ಯಾಕ್ ಮಾಡ್ಬಿಟ್ರು ಅಂತ.
ಅಲ್ಲ, ಸೆಕ್ಯೂರಿಟಿ ಯಾವ ಊರ ಮಾಡಿದ್ರೆ ನಮ್ಮ ನನಗೆ ಗೊತ್ತಿಲ್ಲ ಹೇಳಿ, ಅದು
ಮಾಡಿರೋದು ಏರ್ಪೋರ್ಟ್ ಹೊರಗಡೆ.
ರೂಲ್ಸು ನೀವೇ ಮಾಡ್ತೀರಿ ಅಲ್ಲ, ರೂಲ್ಸು ನೀವೇ ಮಾಡ್ತೀರಿ ಸರ್ ಆಂಜನೇಯ ಅವರೇ.
ಎಲ್ಲಿ ಸಾಮೂಹಿಕವಾಗಿ ಮಾಡಿರೋದು?
ನೀವೇ ಬ್ರೇಕ್ ಮಾಡೋದು ಹೇಳ್ತೀರಿ. ಒಂದು ಧರ್ಮವನ್ನ ಓಲೈಸ್ತೀರಿ, ಇನ್ನೊಂದು ಧರ್ಮವನ್ನ ತೆಗಳ್ತೀರಿ.
ನಾವು ಕೇಳಿ, ಹಿಂದೂ ಧರ್ಮವನ್ನು ಓಲೈಸ್ಕೊತೀವಿ, ಮುಸ್ಲಿಂ ಧರ್ಮವನ್ನು ಓಲೈಸ್ತೀವಿ, ಎಲ್ಲಾ ಧರ್ಮೀಯರನ್ನು ಕೂಡ ಕೇಳಿ, ನಾವು ಎಲ್ಲಾ ಧರ್ಮೀಯರನ್ನು ಕೂಡ ನಮಗೆ ಗೌರವ ಇದೆ.
ಬಟ್ ತಮ್ಮ ಮಾತಿನಲ್ಲಿ ಅದು ಏನು
ಯಾವ ಧರ್ಮೀಯರ ಮೇಲೆ ದ್ವೇಷ ಇಲ್ಲ.
ಆಯ್ತು ಬಿಡ್ರಿ ಸರ್. ನಾಳೆ ಒಂದ್ 100 ಜನ, ನಾಳೆ ಒಂದ್ 100 ಜನ ಕ್ರಿಶ್ಚಿಯನ್ರು ಹೋಗಿ ಅಲ್ಲಿ ಪ್ರೇಯರ್ ಮಾಡಿ ಬರ್ತಾರೆ.
ಧರ್ಮ ಧರ್ಮದ ಮಧ್ಯೆ ದ್ವೇಷ
ನಾಳೆ ಒಂದ್ 100 ಜನ ಹೋಗಿ ಅಲ್ಲಿ ಪ್ರೇಯರ್ ಮಾಡಿ ಬರ್ತಾರೆ.
ಅಲ್ಲ.
ನಾಳೆ ಒಂದ್ 100 ಜನ ಹೋಗಿ ಅಲ್ಲಿ ಇದು ಏನು ಭಜನೆ ಮಾಡ್ತಾರೆ.
ಭಜನೆ ಮಾಡ್ತಾರೆ, ಭಜನೆ ಮಾಡ್ತಾರೆ.
ನಾಳೆ ಮತ್ತೊಂದು 100 ಜನ ಹೋಗಿ ಅಲ್ಲಿ ಹನುಮಾನ್ ಚಾಲೀಸ ಹೇಳಿ ಬರ್ತಾರೆ. ಅದೇನ್ ಏರ್ಪೋರ್ಟ್ ಅನ್ಕೊಂಡ್ರು ಅಥವಾ ನಿಮ್ಮ ನಿಮ್ಮ ಧಾರ್ಮಿಕ ಶ್ರೇಷ್ಠತೆಯನ್ನ ತೋರಿಸುವಂತ ಜಾಗ ಅನ್ಕೊಂಡ್ರು?
ಈಗ ಅವ್ರು
ನಿಮ್ಗೆ ಗೊತ್ತಿದೆಯಾ ಏರ್ಪೋರ್ಟಲ್ಲಿ ಏನಿರುತ್ತೆ ಅಂತ? ಏರ್ಪೋರ್ಟಲ್ಲಿ ಇಂಥದಕ್ಕೆಲ್ಲ ಒಂದು ಪ್ಲೇಸ್ ಇರುತ್ತೆ ಸರ್. ನೀವು ಹೋಗಿದ್ದೀರಾ, ಭಾಳಷ್ಟು ಬಾರಿ ಸಾರಿ ಏರ್ಪೋರ್ಟ್ ತಿರುಗಿರ್ತೀರಾ, ಗೊತ್ತಿಲ್ವಾ ನಿಮ್ಗೆ ಏರ್ಪೋರ್ಟಲ್ಲಿ ಏನೇನಿರುತ್ತೆ ಅಂತ?
ಅಲ್ಲಮ್ಮ, ಏನು ಮಾಡಿದ್ರು ಅವರು? ಏನಾಯ್ತು ಅದರಿಂದ? ಏನ್ ತೊಂದರೆ ಆಯ್ತು?
ಏನಾದ್ರ ಅಲ್ಲ ಸರ್, ಹಾಗಾದ್ರೆ ಸರ್ ನಾನು ನಾಳೆ ಒಂದು ಚಾಕು ತೊಗೊಂಡು ಏರ್ಪೋರ್ಟ್ ಒಳಗೆ ಹೋಗಿ ಬರ್ತೀನಿ ಸರ್, ನಾ ಯಾರಿಗೂ ಏನೂ ಮಾಡಲ್ಲ, ನಡೀತದಾ?
ಚಾಕು ಬಿಡ ಅಲ್ಲ, ಸೆಕ್ಯೂರಿಟಿ ಎಲ್ಲಿ?
ಹಾಂ,
ಅವನ ಚಾಕು ಇಟ್ಕೊಂಡಿದ್ನ?
ಏನು ಚಾಕ್ಲೇಟ್ ಇಟ್ಕೊಂಡಿದ್ನ?
ಅಲ್ಲ, ಚಾಕು ಅವನೇನೋ ಇಟ್ಕೊಂಡಿದ್ನ?
ನಿಮ್ಮಂಥವ್ರು ಇರ್ತೀರಲ್ಲ ಸರ್, ಧರ್ಮಗಳ ಮೇಲೆ ಅಪಚಾರ ಆಯಿತು, ಧರ್ಮಗಳ ಮೇಲೆ ತೊಂದರೆ ಆಯಿತು, ಅವ್ರು ಏನು ಮಾಡಿದ್ರು, ಅವ್ರ ಮೇಲೆ ಯಾಕೆ ಇದು ಮಾಡಿದ್ರಿ ಅಂತ.
ಏನೇನು ಆಗಲ್ಲ ಕೇಳಿ. ನಿಮ್ಮ ಧರ್ಮ ನಮ್ ನಾನು ಹಿಂದೂ ಧರ್ಮ ನನಗೆ ಹೆಚ್ಚು, ಅವ್ರ ಧರ್ಮ ಅವ್ರಿಗೆ ಹೆಚ್ಚು.
ಸರ್, ಕಾನೂನನ್ನು ರಚಿಸೋರು ನೀವು, ಕಾನೂನನ್ನು ಪರಿಪಾಲಿಸಬೇಕಾದವರು ನಾವು.
ಹೌದು.
ಕಾನೂನು ರಚಿಸೋರೆ ಕಾನೂನು ವಿರೋಧಿ ಹೇಳಿಕೆಗಳನ್ನ ಕೊಟ್ಬಿಟ್ರೆ ವ್ಯವಸ್ಥೆ ಅಂದಮೇಲೆ ಒಂದು ಕಾನೂನು ಇರುತ್ತೆ ಸರ್.
ಇಲ್ಲ, ಕಾನೂನು ವಿರೋಧ ಆದಂತ ಹೇಳಿಕೆ ನಾನು ಕೊಟ್ಟಿಲ್ಲ, ನಾನು ಕರೆಕ್ಟಾಗಿ ಕೊಟ್ಟಿದ್ದೀನಿ. ಅವ್ರು ಮಾಡಿರ್ಬೋದು, ಮಾಡಬೇಡ್ರಿ ಅಂದ್ರೆ ಆಯ್ತು, ಕೇಳಮ್ಮ ಆಯ್ತು, ಇಲ್ಲಿ ಮಾಡಬೇಡಿ ಅಂದ್ರೆ ಆಯ್ತು ಅವ್ರಿಗೆ,
ಅದಕ್ಕೆ ನಿಮ್ಗೆಲ್ಲ ಜನ ಹೇಳೋದು ಮುಸ್ಲಿಂ ಓಲೈಕೆ ಮಾಡ್ತೀರಿ ಅಂತ. ಹೇಳ್ರಿ, ಹೇಳಿ.
ಅಷ್ಟೇನೆ. ಇಲ್ಲಿ ನಿಮಗೆ ಸಾರ್ವಜನಿಕರಿಗೆ ತೊಂದರೆ ಆಯ್ತು ಅಂತಂದ್ರೆ ಮಾಡಬೇಡಪ್ಪ ಅಂದ್ರೆ ಅವ್ರೇನು ಹಂಗೇನು ಇಲ್ಲ ಇಲ್ಲೇ ಮಾಡ್ತೇವೆ ಅಂತ ಏನು ಸತ್ಯಾಗ್ರಹ ಮಾಡಕ್ ಹೋಗಾರ?
ಆಯ್ತು ಸರ್. ಸರ್ ನಾಳೆ ಹಂಗಾದ್ರೆ ನಾಳೆ ಒಂದು 100 ಜನ ಕ್ರಿಶ್ಚಿಯನ್ಸ್ ಬಂದು ಪ್ರೇಯರ್ ಮಾಡ್ತಾರೆ, ಯಾರಿಗೂ ತೊಂದರೆ ಕೊಡದೆ ಏರ್ಪೋರ್ಟಲ್ಲಿ, ಒಪ್ಕೋತೀರಾ?
ಅಲ್ಲಮ್ಮ, ಅವ್ರಿಗೆ ಆ ಸಿಸ್ಟಮ್ ಇರೋದು ಇವ್ರಿಗೆ ಮಾತ್ರ,
ಒಪ್ಕೋತಾರೆ ಇವರು.
ಆ
ಕ್ರಿಶ್ಚಿಯನ್ಸ್ ಇವ್ರು ವೋಟ್ ಬ್ಯಾಂಕ್
ಮುಸ್ಲಿಮರು ಮಾತ್ರ.
ಸಿಸ್ಟಮ್ ಇರೋದು ಇವ್ರಿಗೆ ಮಾತ್ರನಾ
ಆ ನಮಾಜ್ ಆ ಟೈಮ್ನಲ್ಲಿ ಏನೋ ಅವನು ಮನಸ್ಸಿಗೆ
ಕ್ರಿಶ್ಚಿಯನ್ಸು ಇವ್ರು ವೋಟ್ ಬ್ಯಾಂಕ್ ಇವ್ರು ಒಪ್ಕೋತಾರೆ.
ಸರ್?
ನೆಮ್ಮದಿಗೋಸ್ಕರ ಅವ್ನು ಪ್ರಾರ್ಥನೆ ಮಾಡ್ತಾನೆ.
ಕ್ರಿಶ್ಚಿಯನ್ಸು ಪ್ರೇಯರ್ ಮಾಡ್ತಾರ್ರೀ ಸರ್, ಕ್ರಿಶ್ಚಿಯನ್ಸು ಪ್ರೇಯರ್ ಮಾಡ್ತಾರೆ.
ಇಲ್ಲ ಇಲ್ಲ, ಅವರು ಇದರಲ್ಲಿ ಮಾಡ್ತಾರೆ. ಈಗ ನಾವು ಪ್ರಾರ್ಥನೆ ಮಾಡೋದು ಎಲ್ಲಿ?
ಎದ್ರಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ದೇವ್ರು ಎಲ್ಲ ಕಡೆ ಇದ್ದಾನೆ.
ದೇವಸ್ಥಾನ.
ಎಲ್ಲಿ ಚರ್ಚಲ್ಲಿ ಅಷ್ಟೇ ಇರಲ್ಲ, ಅವ್ರಿಗೂ ದೇವ್ರು ಎಲ್ಲ ಕಡೆ ಇರ್ತಾನೆ, ಅವರು ಎಲ್ಲ ಕಡೆ ಇರ್ತಾರಂತಾನೆ ನಂಬೋದು ಅವರು. ಅವ್ರಿಗೆ ಇದಿಲ್ಲ, ಅವರು ವಿಗ್ರಹಾರಾಧನೆ ಮಾಡಲ್ಲ, ಎಲ್ಲಿ ಬೇಕಾದ್ರೂ ಕುಂತು ಪ್ರಾರ್ಥನೆ ಮಾಡ್ಬೋದು ಅವರು. ಅವರು ಬರ್ತಾರೆ ನಾಳೆ ಏರ್ಪೋರ್ಟ್ಗೆ, ನಾವು ಮಾಡ್ತೀವಿ ಅಂತ.
ಈಗ
ಹಾಂ
ಅಲ್ಲಿ ಅವರು ಮಾಡಿದ್ದಾರೆ, ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ, ಮಾಡಬೇಡಿ ಅಂತ ಮಾಡಲ್ಲ ಅಷ್ಟೇನೆ.
ಹಾಂ,
ಏನಿದೆ ಅದರಲ್ಲಿ? ಏನಿದೆ ಇಲ್ಲಿ ಮಾಡಬೇಡಿ ಅಂದ್ರೆ ಆಯ್ತು, ಅವ್ರಿಗೆ ಮಾಡಲ್ಲ.
ನಮಸ್ಕಾರ ಸರ್, thank you.